ನಿನ್ನ ಕಣ್ಣ ಮುಂದೆ ನಾ ಜಲ್ದಿ ಸತ್ತು ನಿನ್ನ ಪ್ರಾಣಾಗಿ ಹುಟ್ಟಿ ಹೊಸ ತಿರುಗುತ್ತೀನಿ, ಋಣ ಉಳಿಸುತ್ತೀನಿ ಗೆಳೆಯ ಗೆಳೆಯ ಗೆಳೆಯ, ಆಗ ನೀನು ಒಡೆಯ ಗೆಳೆಯ. ನೆರಳಿನೋ ಮರವಿದು ಮುಳ್ಳಿನ ಜನ್ಮವ ಬೇಡವೇ ಬಾರ್ದಯ ಮರ ಮರವನೇ ಮರಿ ಬಾರ್ದಯ.
ಒಬ್ಬನೇ ಪುಣ್ಯವ ಕೊಯ್ದರೆ ಹೆಂಗಯ, ನಾನುವೇ ಮಂಚನ ದೋಸ್ತಿ ನಕ್ಕುನು ಖುಷಿ ಉಳ್ಸೆಯ.
ಕುಚಿಕು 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 ಓಯ್ ಕುಚಿಕು ಕುಚಿಕು ಕುಚಿಕು, ನೀನು ಚಟಿ ದೋಸ್ತಿ ಕಣ್ಣು ಕುಚಿಕು, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚಿಕು. ಓ ಗೆಳೆಯ ಜೀವದ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣು, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಹಾರೈಕೆ ನಮ್ಮ ಕಲಾವಿದರ ಮೇಲೆ ಇರ್ಲಿ.
ಗುಡಿದೇವಿ ಜಾತ್ರೆಯ ನಿಮಿತ್ತವಾಗಿ ಹಾಸ್ಯ ಮತ್ತು ರಸಮಂಜರಿ ಕಾರ್ಯಕ್ರಮ ನಿಮಿತ್ತವಾಗಿ ಚದುವಣ್ಣ, ನಾನು ಮತ್ತು ಶಂಕರಣ್ಣ, ನಮ್ಮ ಗಜಾನಂದ ಅಪ್ಪಾಜಿ ಅವರು ಮತ್ತು ರಮೇಶಣ್ಣ ಮುಧೋಳದವರು ಅವರೊಬ್ಬರು ಕೂಡ್ಕೊಂಡ ನಮಗೆ ಸರ್ ಪದೇ ಪದೇ ಒಂದು ಆರು ತಿಂಗಳಿಂದ ನಾನು ಕಾಲ್ ಮಾಡ್ತಾರೆ. ಮಾದೇವಣ್ಣ ಪರ್ಶುಗ ಮಾಳುಗ ಏನೋ ಒಂದು ಎದ್ರ ಸಂಬಂಧ ಜಗಳ ಆಗೈತಿ, ಹೊಡೆದಾಡ್ಯಾರು ಬಡ್ದಾಡ್ಯಾರು, ಕೂಡ್ಸಾಕ ಅಥವಾ ಆಗ್ತೈತೋ ಇಲ್ಲೋ. ನನಗೂ ಮತ್ತು ಸದು ಅಣ್ಣಾಗ ನಾ ಯಾರು ಅನ್ನೋದು ಅವ ಗೊತ್ತಿಲ್ಲ, ಅವ್ರು ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಪ್ರಥಮ ನನ್ನ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದವರ ಸದು ಅಣ್ಣ. ಯಾಕಂದ್ರೆ ಅವ್ರು ಯಾರು ಅನ್ನೋದು ನನಗೆ ಗೊತ್ತಿರಾಕಿಲ್ಲ. ಇಲ್ಲ ನಿಮ್ಮ ಮಾಳು ಮತ್ತು ನಮ್ಮ ಪರ್ಸು ಜಗಳ ಆಡಿದಾರ ಅಣ್ಣಾಜಿ, ಮತ್ತು ನಾವು ನೀವು ಕೂಡಿ ಪರ್ಸುನು ಮತ್ತು ಮಾಳುನ ಒಂದು ಮಾಡೋಣ ಅಂತ ಹೇಳಿ ಐದು ಆರು ತಿಂಗಳ ಹಿಂದೆ ನನಗೆ ಅಣ್ಣ ಕಾಲ್ ಮಾಡ್ರ. ಹ್ಞೂ ಅಣ್ಣಾಜಿ, ನಾನು ನೀನ ಇಬ್ರು ಸೇರಿ ಕೂಡ್ಸುನು ಅಂತ ಹೇಳಿ ಮೂರಿಂದ ನಾಲ್ಕು ತಿಂಗಳ ಮಟ್ಟ ಒತ್ಕೋತ ಬಂದೆವು. ನಮಗ ಅಣ್ಣಾಜಿ ಏನ್ ಮಾಡ್ರಂದ್ರ ಬರ್ಬರ್ತ ಬರ್ಬರ್ತ ನಮಗ ಕಾಲ್ ಜಾಸ್ತಿ ಮಾಡಕತ್ರು ಓರ್ ಮಾಡ್ರಿ, ಏನಂದ್ರ ನಿಮ್ಗೆ ಕೂಡ್ಸಾಕ ಆಗ್ತೈತೋ ಅಥವಾ ಇಲ್ಲೋ ಅಣ್ಣಾಜಿ ಅದನ್ನು ಹೇಳಂದ್ರ ನನಗ. ನಮಗ ಅಣ್ಣಾಜಿ ದಿನ ಕಾಲ್ ಮಾಡೋದ್ರಿಂದ ನಮಗ ಇಲ್ಲಿ ಬತ್ತ ಕುತ್ತಿಗೆ ಬತ್ತ ಅಂದಾಗ ನಾವು ಚದುವನ್ನ ಕೂಡ್ಕೇಶಿಂದ ಒಂದ್ ಹಂಗ ಸುಮ್ ಮೀಟಿಂಗ್ ಮಾಡಿದೆವು. ಮೀಟಿಂಗ್ ಮಾಡಿದಾಗ ಅದ ಎಲ್ಲಿ ಪ್ರಥಮ ಎಲ್ಲಿ ಕೂಡಿದ್ವಿ ಅಂದ್ರ ಗೋಕಾಕ್ ಐಬಿ ಒಳಗ ನಾ ಅಲ್ಲಿ ಕರ್ಸಿದ್ನಿ. ಸದುವನ್ನ ನನಗೇನಂದ, ನೋಡಪ್ಪ ನೀವ ಬರ್ತೀರಿ ಗೋಕಾಕ್ ತಾಲೂಕದವ್ರು ನಮ್ಮನ್ನ ಬಡ್ದಿರಿ, ಮತ್ ನಿಮ್ಮ ತಕ್ಕ ನಾವು ಬರ್ಬೇಕಂತೇಳಿ ನಾನು ಆನ್ಸರ್ ಕೇಳ್ಯಾನ. ಅಣ್ಣಾಜಿ ಇಲ್ಲ, ಏನೋ ಕೈ ಜಾರಿ ಹೋಗೈತಿ, ತಪ್ಪಾಗೈತೆ ಅಣ್ಣ, ನನ್ನ ಸಲುವಾಗಿ ಬಾ ಅಂತೇಳಿ ಐಬಿ ಕರ್ಸಿನಿ ಅಣ್ಣಾಜಿನಿ. ಐಬ್ಯಾಗ ಏನಾತ ಗೊತ್ತಿಲ್ಲ, ಪರಶು ಅಣ್ಣ ನಾವ ಬಸವಣ್ಣ ಎಲ್ಲಾರು ಕೂಡಿದ್ವು. ಕೂಡಿದಾಗ ಮಾತಾಡ್ದ್ನ್ಯಾಗ ಸದು ಅಣ್ಣ ಪರಶು ಅಣ್ಣನಂತೂ ಕರ್ಕೊಂಬಂದು ಎದಕ್ಕೋ ಏನೋ ಗೊತ್ತಿಲ್ಲ ನನಗೆ. ಸದು ಅಣ್ಣ ಊರಿಗೆ ಬಂದು ನನಗೆ ಕಾಲ್ ಮಾಡ್ಯಾನ, ನಮಗ ಅಲ್ಲಿ ಕರ್ಸಿರಿ ಮಾದೇವಣ್ಣ, ನಮಗ ಅಲ್ಲಿ ಯಾಕೋ ರೆಸ್ಪಾನ್ಸ್ ಕೊಡ್ಲಿಲ್ಲ, ನಮ್ಮ ಊರಿಗೆ ನಾವು ಬಂದೆವು. ಊರಿಗೆ ಬಂದು ಕಾಲ್ ಮಾಡ್ಯಾನ ಅಣ್ಣ. ಮತ್ತ ಅದ್ರ ನಂತರ ಎರಡು ತಿಂಗಳ ದಿನ ನಾವು ಕುಡ್ಸೋ ವಿಚಾರ ಮಾಡಿಲ್ಲ. ಸದುವಣ್ಣ ನನಗೆ ಹೇಳಿಲ್ಲ. ಸದುವಣ್ಣ ಹೇಳ್ದಾಗನ ಸದುವಣ್ಣ ನಾನೇ ಕಾಲ್ ಮಾಡಿ, ಅಣ್ಣ ಏನೋ ತಪ್ಪಾಗೈತಿ, ಇಬ್ರು ನಮ್ಮ ಕಲಾವಿದ್ರ ಅದಾರ, ಇಬ್ರು ಕೂಡ್ಸುನು ಅವ್ರನ್ನ ಬೆಳೆಸುನು, ಎಲ್ಲಾರು ಸಪೋರ್ಟ್ ಮಾಡೋನು ಅಂದಾಗ ಸದುವಣ್ಣ ಎಲ್ಲಿ ಕೂಡಿದಪ್ಪ ಅಂದ್ರ ಮುದು ಮಾಲಿಂಗ್ಪುರದಾಗ. ಮಾಲಿಂಗ್ಪುರದಾಗ ಕೂಡಿ ನಾವು ಸದುವಣ್ಣ ಅಪ್ಪಾಜಿ ಅವ್ರ ನೇತೃತ್ವದಾಗ ಎಲ್ಲಾರು ಅಣ್ಣಾಜಿನೂ ಬಂದಿರ. ಅಣ್ಣಾಜಿ ಬಂದ ಅವತ್ತು ಸಂಚಾನ ನಮಗೂ ಸದುವಣ್ಣಾಗ ಹೊಂದಾಣಿಕೆ ಆಗದೆ ಆಗ್ತಿರ್ಕಿಲ್ಲ ಅದ. ಅವ್ರು ಎಷ್ಟು ಪ್ರಯತ್ನ ಮಾಡ್ಯಾರೋ ದೇವ್ರಿಗೆ ಗೊತ್ತು. ಯಾಕಂದ್ರ ಅವ್ರ ಪ್ರಯತ್ನ ಭಾಳ ಐತಿ ಇದ್ರಾಗ. ಸದುವನ್ನಾಗ ನನಗ ಏನ್ ಹೇಳಿದ್ರು, ನೀವು ಏನು ಮಾಡಿದ್ರು ನಿಮ್ಮನ್ನ ಬಿಡುದಿಲ್ಲ ಇಲ್ಲಿ, ನಿಮ್ಮನ್ನ ಇಬ್ಬರು ನನ್ನ ಗಾಡ್ಯಾಗ ಹೊಕ್ಕೊಂಡು ಹೊಕ್ಕೊಂಡು ಅವ್ರನ್ನ ಒಂದು ಮಾಡ್ಲೇಬೇಕಂತ ಹೇಳಿ. ಅವತ್ತು ನಾವ್ ಏನ್ ಮಾಡಿದ್ವಿ ಅಂದ್ರ ಸದುವನ್ನಾಗ ಹೇಳಿ ನಾನ ಎಲ್ಲಾರು ಹೊಂದಾಣಿಕಾಗಿ ಪರಶು ಅಣ್ಣನೂ ಇದ್ರಿಕಿಲ್ಲ, ಮಾಳು ಅಣ್ಣನೂ ಇದ್ರಿಕಿಲ್ಲ. ಸದು ಅಣ್ಣ ಹೇಳಿದಂಗ ಪರಶು ಕೇಳ್ಯಾನ, ನಾವ್ ಹೇಳಿದಂಗ ಮಾಳು ಕೇಳ್ಯಾನ. ನಮ್ ಎಲ್ಲಾರ ಮಾತು ಕೇಳಿ ಕೇಸಿಂದ ಎಲ್ಲಾರು ಹೊಂದಾಣಿಕೆ ಆಗ್ಯಾರ. ಯಾಕಂದ್ರ ಇನ್ನು ಮುಂದೆ ಇಂಥದ್ದೇನು ಆಗಬಾರ್ದ ಅಂತ ಹೇಳಿ ನಾವೆಲ್ಲರೂ ಕೂಡಿ ಕೂಡ್ಸೋ. ಅವ್ರಿಬ್ರು ಏನದಾರಲ್ಲ, ನನಗೂ ಸದು ಅನ್ನಾಗ ಗುರುಗಳಿಗೆ ಆತು ಅಜ್ಜರಿಗೆ ಆತು ಎರಡು ಕಣ್ಣು ಇದ್ದಂಗ. ನಾವ್ ಯಾವತ್ತೂ ಇಬ್ಬರು ಬಿಡಂಗಿಲ್ಲ. ಪರ್ಸು ಏನು ಬ್ಯಾರೆದವಲ್ಲ, ಮಾಳು ಏನು ಬ್ಯಾರೆದವಲ್ಲ. ಇದ್ರ ಸಲುವಾಗಿ ನಮಗ್ ಬಹಳ ತ್ರಾಸ ಆಗೈತಿ. ಅದನ್ನೆಲ್ಲ ಹೇಳ್ಕೊತ ಕೂತ್ರ ಬಹಳ ತಕ್ಕೈತಿ, ಅದನ್ನ ಹೇಳುದಿಲ್ಲ ನಾವು. ಯಾಕಂದ್ರ ನಿಮ್ಮ ಜಮಖಂಡಿ ತಾಲೂಕಿತ್ತ ಗೋಕಾಕ್ ತಾಲೂಕದಾಗ ಪ್ರತಿ ಒಂದು ಊರಾಗ ಪ್ರತಿ ಒಂದು ಊರಾಗ ಪರ್ಸುನ್ ಪ್ಯಾನ್ ಎಷ್ಟು ಮಂದಿ ಅಂದ ಎಷ್ಟು ಮಂದಿ ಅಂದ್ರೆ ನನಗೆ ಹೇಳಕ್ ಸಾಲುದಿಲ್ಲ, ಅಷ್ಟು ಮಂದಿ ಪರ್ಸುನ್ ಪ್ಯಾನ್ ಅದಾರ. ಗೋಕಾಕ್ ತಾಲೂಕದಾಗ ಜಾಸ್ತಿ ಅದಾರ, ಅದಾರಲ್ಲ ಪರ್ಸನ. ಯಾಕಂದ್ರ ಪರ್ಸು ನಮ್ ಗೋಕಾಕ್ ತಾಲೂಕ ಫಂಕ್ಷನ್ ಬಂದ್ರ ಅವಾಗ ಏನು ಆ ನಂತರ ಯಾರು ಒಂದ್ ಹಳ್ಳ ಹೋಗದಿಲ್ಲ, ಏನು ಮಾಡ್ಲ, ಅವನ್ ರಕ್ಷಣೆ ಮಾಡಿ ಕಳ್ಸೋ. ಮಾಳು ಇಲ್ಲಿ ನಿಮ್ಮ ತಾಲೂಕು ಬಂದ್ರ ಶದುವನ್ನ ರಕ್ಷಣೆ ಮಾಡಿ ಕಳ್ಸ್ಯಾನ. ಇಬ್ರು ನಮ್ಮ ಕಲಾವಿದರದಾರು. ಅವ್ರಿಗೇನೋ ಅಚಾನಕ ಜಗಳ ಆಗಿತ್ತು, ಅವ್ರನ್ನ ಹೊಂದಾಣಿಕೆ ಮಾಡಿ ಈಗ ಅಣ್ಣ ತಮ್ಮನಂಗ ಇದು ಎರಡನೇ ಕಾರ್ಯಕ್ರಮ. Number one Udagatti, number two Chinagundi. ಇನ್ನಿಬ್ರು ಅಣ್ಣ ತಮ್ಮನಂಗ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾರು. ಹಾ, ಹಳೆಯ ಮಾವ ಹಳೆ ಮಾವ ಮುಂದೆ ಹೆಣ್ಣು ಕೊಟ್ಟು ತಗೋತಾರ, ಅದ ಅವ್ರಿಗೆ ಬಿಟ್ಕೊಟ್ಟ ವಿಷಯ. ಈಗ ನಾವೇನ್ ಹೇಳಕ್ ಬರ್ದಿಲ್ಲ. ಯಾಕಂದ್ರ ಸದುವನ್ನ ಏನ್ ಹೇಳ್ದೆ ಅಂದ್ರ ನನಗ ಮಾಲಿಕ್ಪುರ ಬಂದಾಗ ಅಣ್ಣ ಅಲ್ಲಿ ಬಂದಾಗ ನಾವು ಬಿಟ್ಟು ಬಂದು ಇಲ್ಲಿ ಬಂದಾಗ ಕೂಡ್ಲೇಬೇಕು. ಮಾದೇವಣ್ಣ ನೀ ಏನ್ ಹೇಳಿದ್ರು ಕೇಳಂಗಿಲ್ಲ, ನಾ ಅವ್ರಿಬ್ರು ಕೂಡ್ಸುನು ಅಂತೇಳಿ ರಾತ್ರಿ ಹತ್ತರ ಮಟ್ಟ ಕೂಡಿ ಸರ್ ಕಾರ್ಯಕ್ರಮ ಶುರು ಮಾಡಿ ಅವತ್ತು ಕೂಡ್ಸ್ಯಾರ. ಅವ್ರಿಬ್ರು ಕೂಡ್ಯಾರು. ನಮ್ಮದ ನಿಮ್ಮದ ಎಲ್ಲಾರ್ದು ಸಪೋರ್ಟ್ ಅವ್ರಿಗೆ ಇರ್ತೈತಿ, ಎಲ್ಲಾರು ಸಪೋರ್ಟ್ ಮಾಡು, ಇಬ್ರು ಬೆಳೆಸುನು. ಇಷ್ಟೇ ನಾನು ಎರಡು ಮಾತು ಮುಗಿಸ್ತೇನೆ.
Thank you ಗುರುಗಳೇ, thank you. ನಿಜವಾಗ್ಲೂ ಬಹಳ ಖುಷಿ ಆಯ್ತು ಇವತ್ತ. ಯಾಕಂದ್ರೆ ಈ ಸಂಭ್ರಮ ನೋಡ್ಬೇಕಂತ ನನಗೆ ಬಹಳ ಕನಸುಗಳು. ಯಾಕಂದ್ರೆ ಪರಸುನಾಡ ಕಾರ್ಯಕ್ರಮನೂ ಮಾಡ್ತಿದ್ದೆ, ಮಾಳೂನ್ ಕಾರ್ಯಕ್ರಮನೂ ಮಾಡ್ತಿದ್ದೆ. ಅವನ ಕಾರ್ಯಕ್ರಮಕ್ಕೆ ಹೋದಾಗ ಕಣ್ಣು ಎಲ್ಲಾ ಕಡೆ ನನ್ನ ಕಾರ್ಯಕ್ರಮಗಳಿಗಿಂತ ಪಬ್ಲಿಕ್ ಕಡೆ, ಅಂದ್ರೆ ಅವ್ರಿಗೇನೋ ತೊಂದರೆ ಆಗ್ಬಾರ್ದು ಅನ್ನೋದು ನನಗೊಂದು ಆಸೆ. ಯಾಕಂದ್ರೆ ಕಲಾವಿದರು ನಮ್ಮವರಾಗಿರ್ತಾರೆ, ನಮ್ಮ ತಂಡಕ್ಕೆ ಬಂದಾಗ ಒಂದು ಒಂದು ಇದು ಇರುತ್ತೆ. ಎಷ್ಟೋ ಜನ ನಮ್ಮ ಕಲಾಸಿಂಚನ ಆರ್ಕೆಸ್ಟ್ರಾ ಫೇಸ್ಬುಕ್ ಪೇಜ್ ಅಲ್ಲಿ ಕಮೆಂಟ್ಸ್ಗಳು, ಸರ್ ನೀವು ಪರ್ಸುನ ಹಾಕ್ತೀರಿ, ಮಾಳೂನ್ ಹಾಕ್ತೀರಿ, ಯಾಕೆ ಒಂದ್ ಮಾಡಕ್ ಆಗ್ತಿಲ್ಲ ಇನ್ನು ಅಂತ. ಸೊ ಹಾಗಾಗಿ ಇಲ್ಲಿ ನನ್ನ ಪಾತ್ರ ಏನು ಇಲ್ಲ, ನಿಮ್ಮಗಳ ಪಾತ್ರ ಬಹಳ ಮುಖ್ಯ. ಬರೀ ನಾನು ಒಂಥರ ಬ್ರಿಡ್ಜ್, ಆ ಕಡೆಯಿಂದ ಈ ಕಡೆ ಒಂಥರ ಸೇತುವೆ ತರ ನಿಮ್ಗೆ ಸಪೋರ್ಟೆಡ್ ಆಗಿ ಮಧ್ಯದಲ್ಲಿ ನಿಂತ್ಕೊಂಡಿದ್ದೆ ಅಷ್ಟೇ. ಯಾಕಂದ್ರೆ ಬಹಳ ದೊಡ್ಡ ಜವಾಬ್ದಾರಿ ನಿಮ್ಗಳದೈತಿ. ಇನ್ ಮ್ಯಾಗ ನಿಮ್ಗೆ ಹೇಳ್ತೀನಿ, ಪರಸುವಣ್ಣ ಆಗಿರ್ಬೋದು, ಮಾಳುವಣ್ಣ ಆಗಿರ್ಬೋದು, ಇನ್ನು ಮುಂದಾಗ್ಲಿ ಬಾಳುವಣ್ಣಗೂ ಕೂಡ ಆಗಿರ್ದಾಗಿರ್ಬೋದು, ಏನೇ ಸಮಸ್ಯೆಗಳು ಬರ್ಲಾರ್ದಂಗ ನೋಡ್ಕೊಂಡು ಹೋಗ್ರಿ, ಸಮಸ್ಯೆ ಆಗ್ಲಾರ್ದಂಗ ನೋಡ್ಕೊಂಡು ಹೋಗ್ರಿ. ಯಾಕಂದ್ರೆ ಸಮಸ್ಯೆಗಳು ಪ್ರತಿ ಬಾರಿ ಬಂದಾಗ್ಲೂ ಕೂಡ ನಾವುಗಳು ಯಾರು ಇರುವುದಿಲ್ಲ ಆ ಸಂದರ್ಭದೊಳಗ. ಸಮಸ್ಯೆ ಆಗೋ ಟೈಮ್ದೊಳಗ ಸಮಸ್ಯೆ ಬರ್ಲಾರ್ದಂಗ ನೋಡ್ಕೊಂಡ್ರಿ. ಆ ಭಗವಂತ ನಿಮ್ ಮ್ಯಾಗ ದೊಡ್ಡ ಕೃಪೆ ತೋರಿಸಿದಾನೆ. ಸಾಮಾನ್ಯ ಅಲ್ಲ, ಸಿನಿಮಾದ ಹೀರೋಗಳಿಗೂ ಕೂಡ ಇಷ್ಟು ದೊಡ್ಡದ ಅಭಿಮಾನಿಗಳು ಹೊಂದಿಲ್ಲ. ಅಷ್ಟು ಅಭಿಮಾನಿಗಳು ನಿಮ್ಗಳಿಗೆ ಕೊಟ್ಟ ನನ್ನ ಮೇಲೆ ನೀವೆಲ್ಲ ಹೆಮ್ಮೆ ಪಡ್ಬೇಕು. ಒಂದ್ಸಲ ಜೋರಾದ ಚಪ್ಪಾಳೆಗಳ ಬಲ್ಲಿ ಪರಶುವಣ್ಣ ಏನೋ ಮಾತಾಡ್ತಾರಂತೆ.
ಹಲೋ ಸರಿ, ಇಲ್ಲಿ ಒಡ ಹುಟ್ಟಿದ ಸಂಬಂಧಗಳಿಗಿಂತ ಒಡಗೂಡಿದ ಸಂಬಂಧಗಳು ಬಹಳ ಅದಾವ್ರಿ.
ಬರೀ ಜೋರ ಚಪ್ಪಾಳೆ ಬರೀ, ಅದು ಗಟ್ಟಿಯಾದಂತ ಮಾತು.
ಇದೆಲ್ಲ ಒಡ ಹುಟ್ಟಿದ ಸಂಬಂಧ ಅಲ್ಲೇ ಇರ್ಬೋದು, ಆದ್ರೆ ಒಡಗೂಡಿದ ಸಂಬಂಧಗಳು ಬಾಳು ನನ್ನ ತಮ್ಮನಿಗಿಂತ ಹೆಚ್ಚದನ್ರಿ, ಸ್ಟೆಪಿ ಅಕ್ಕ ನಮ್ಮ ಅಕ್ಕನಿಗಿಂತ ಹೆಚ್ಚ್ರಿ, ರಾಜನ ನಮ್ಮ ಅವನಿಗಿಂತ ಹೆಚ್ಚ್ರಿ. ಅವ್ನು ಹಿಂಗೆಲ್ಲ ಸಂಬಂಧಗಳು ನಾವು ಬೆಳೆಸ್ಕೊಂಡಿವಿ, ನಾವಾಗೆ ನಾವು ಕ್ಲೋಸ್ ಆಗಿರೋ ಸಲುವಾಗಿ ಹಿಂದ ಹಿಂಗೆಲ್ಲ ಇದಾವು, ನಾವು ಹೊಡ್ಕೊಳಕ್ ಇಷ್ಟ ಇಲ್ರಿ. ಮತ್ತೆ ಇಲ್ಲೊಂದ್ ಐತ್ ನೋಡ್ರಿ, ನಮ್ಮ ಮಾವ ಮಾಳು ಮಾವ ಏನ
ನಿಜವಾಗ್ಲೂ ಈ ಬಾಂಧವ್ಯ ಜನ ಇರ್ತಾರೆ, ಆದ್ರೆ ಒಂದುಗೂಡಿಸುವಂತ ಮನಸ್ಸುಗಳು ತುಂಬಾ ಕಡಿಮೆ. ಹಾಗಾಗಿ ನಾನು ನಿಜವಾಗ್ಲೂ ನಾ ಮಾದೇವಣ್ಣರಿಗೆ ನಿಜವಾಗ್ಲೂ ನಾನು ಎಷ್ಟು ಕೋಟಿ ಕೋಟಿ ಧನ್ಯವಾದ ಹೇಳಿದ್ರು ಕಡಿಮೆ. ಯಾಕಂದ್ರೆ ಇಂಥ ಸಮಸ್ಯೆಯನ್ನ ಬೆಣ್ಣೆಯೊಳಗ ಕೂದಲೊಳಗೆ ಹೆಂಗ ತೆಗಿತಾರಲ್ಲ ಅಷ್ಟು ಈಸಿಯಾಗಿ ತೆಗೆದ್ರು. ಜೊತೆಗೆ ನಮ್ಮ ಸದಾಶಿವಣ್ಣನ ಹೇಳಂಗಿಲ್ಲ. ಆದ್ರೆ ಅವತ್ತ ಹೇಳಿದೆ ನಾನು, ಒಂದು ಮೀಟಿಂಗ್ ಆಯ್ತದು, ಈ ಕುಡುಕಿಂತ ಮೊದಲೇ ಒಂದು ಮೀಟಿಂಗ್ ಆಯ್ತು. ಆ ಮೀಟಿಂಗ್ ಒಳಗೆ ಇವರಿಬ್ಬರಿಗೂ ಒಂದು ನಾನು ಜವಾಬ್ದಾರಿ ಏನಂದ್ರೆ, ಸದಾಶಿವ ಇವರಲ್ಲಿ ಶಿವ ಇದ್ದಾನೆ, ಮಹಾದೇವ ಇವರಲ್ಲಿ ಕೂಡ ಶಿವ ಇದ್ದಾನೆ. ನೀವೊಬ್ರು ಕೂಡ್ಕೊಂಡು ಏನು ವರ ಕೊಡ್ತೀರಿ ಕೊಡ್ರಿ. ಅವರಿಬ್ಬರು ಕೂಡ್ಕೊಂಡು ನಮಗ ನಮ್ಮ ಕಲಾ ತಂಡದೊಳಗೊಂದು ಯಾವಾಗ್ಲೂ ಕೂಡ ಈ ನಾಡಿಗೆ ಒಂದು ಅಮೂಲ್ಯವಾದ ರತ್ನಗಳು ಬರ್ಬೇಕಂತ ಅಪೇಕ್ಷೆ ಪಟ್ಟಿವಿ ಗುರುಗಳೇ. ನಿಜವಾಗ್ಲೂ ಇವತ್ತ ತಾಯಿ ಉದ್ದಮ್ಮ ದೇವಿ ಆಶೀರ್ವಾದ, ಇವತ್ತ ಗುಡಿಯಮ್ಮ ದೇವಿ ಆಶೀರ್ವಾದದಿಂದ ಇವತ್ತ ಇಬ್ಬರು ಜೋಡಿಯಾಗಾರ ಹೆಂಗಾಗ್ಯಾರ ಅಂದ್ರೆ ನಿಜವಾಗ್ಲೂ ಬಹಳ ಖುಷಿ ಪಡ್ತಕ್ಕಂಥದ್ದು. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಹಂಗ ಜಾನಪದ ಲೋಕವನ್ನ ಶ್ರೀಮಂತಗೊಳಿಸಿದಂತ ಇವರುಗಳ ಜೊತೆಗೆ ನಮ್ಮ ಬಾಳುವಣ್ಣ ಇದ್ದಾನೆ, ಬರೀ ಬಾಳುವಣ್ಣ. ಸೊ ಹಾಗಾಗಿ ವಿಶೇಷವಾಗಿ ಬಾಳುವಣ್ಣನು ಕೂಡ ನಿಮ್ಮೆಲ್ಲರಿಗೂ ಗೊತ್ತಿರುವಂತದ್ದು. ಸೊ ಸರ್ವೇ ಸಾಮಾನ್ಯವಾಗಿ ಈ ಜಾನಪದ ಲೋಕದೊಳಗ ಪ್ರತಿಯೊಬ್ರು ಊಟದ ಜೊತೆಗೆ ಉಪ್ಪಿನಕಾಯಿ ಬೇಕೇ ಬೇಕು. ಹಂಗ ಇವರು ಮೂರು ರತ್ನಗಳು, ಇನ್ನೊಬ್ರು ಬೊಂಬಾಟ ಬಸಣ್ಣರು ಇದ್ದಾರೆ, ಇನ್ನು ಬಹಳ ಜನ ಕಲಾವಿದರು ಇದ್ದಾರೆ. ಸೊ ಅವ್ರು ಇಲ್ಲ ಇದ್ರು ಕೂಡ ವೇದಿಕೆ ಮೇಲೆ ಯಾವಾಗ್ಲೂ ಕೂಡ ಈ ನಾಡಿಗೆ ಬೆಳೆಸ್ತಕ್ಕಂಥವ್ರು ನೀವುಗಳು. ಒಂದ್ಸಲ ಜೋರಾದ ಚಪ್ಪಾಳೆಗಳು ಇವರಿಗೂ ಕೂಡ ಬರ್ಲಿ ಗಟ್ಟಿಯಾಗಿ. ಹೆಂಗ ಈಗ ನಮ್ಮ ಮಾಳುವಣ್ಣ ಹೆಂಗ ಚಿತ್ರರಂಗಕ್ಕೆ ಎಂಟ್ರಿ ಆದ್ರು, ಸೊ ನಾನು ಕನಸು ಕೂಡ ಐತಿ, ನಮ್ಮ ಪರಸು ಅಣ್ಣ, ನಮ್ಮ ಬಾಳು ಅಣ್ಣ ಇವರು ಕೂಡ ದೊಡ್ಡ ಮಟ್ಟದೊಳಗೆ ಅತಿ ಶೀಘ್ರದೊಳಗೆ ಬೆಳೀತಾರ ಅನ್ನೋದೊಂದು ನನಗೂ ಹೆಮ್ಮೆ ಐತಿ. ಅದು ನಿಮ್ಮ ಪ್ರೀತಿ ವಿಶ್ವಾಸ ಇರ್ಬೇಕು. ಜೊತೆಗೆ ಬರ್ಲಿ ಜೋರಾದ ಚಪ್ಪಾಳೆಗಳು. ಅವತ್ತು ಮಾತು ಕೊಟ್ಟಂಗ ಮಹಾದೇವಣ್ಣವರು ಕೂಡ ಇವತ್ತು ಬಂದಾರ. ಪರಸುಣ್ಣನ ಕಾರ್ಯಕ್ರಮ ವೇದಿಕೆ ಮ್ಯಾಗದಾರ. ತುಂಬಾ ಖುಷಿ ಆಯ್ತು ಗುರುಗಳೇ ನಿಜವಾಗ್ಲೂ. ಅಂದ್ರೆ ಯಾಕಂದ್ರೆ ಅವತ್ತ ನಿಮ್ಮ ಸಂಭ್ರಮನ ಇಡೀ ನಮ್ಮ ಕರ್ನಾಟಕನ ಸಂಭ್ರಮ ಪಡ್ತಿತ್ತ ಒಂದು ಸಂಭ್ರಮ ನೋಡ್ಕೊಂಡು ನಿಮ್ಗೆ ಎಷ್ಟು ಕೋಟಿ ಕೋಟಿ ಶರಣಾರ್ಥಿಗಳನ್ನ ಅರ್ಪಣೆ ಮಾಡಿದ್ರು ಕೂಡ ಕಡಿಮೆನೆ. ಬಸವಣ್ಣ ಕೂಡ ಇದ್ದಾರೆ ಇಲ್ಲಿ ಜೊತೆಗೆ, ಬಹಳ ಜನ ಇದರಿಂದ ಇದ್ದೀರಿ ಅವ್ರ. ಮತ್ತೆ ಇವರಿಬ್ಬರು ಕರೆದ್ರೆ ತಪ್ಪು ತಿಳ್ಕೊಬಿಡ ಅಂತ ಭಾವಿಸ್ಬೇಡ್ರಿ. ಸೊ ಬಸವಣ್ಣ ಇದ್ದಾರೆ, ಇಡೀ ಎಲ್ಲ ಆ ಬಳಗ ಇದೆ, ಗುರುಗಳು ಇದ್ದಾರೆ ಅಲ್ಲಿ. ಸೊ ಹಾಗಾಗಿ ನಿಮ್ಮನ್ನು ಕೂಡ ನಾನು ಆ, ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಶಂಕರಣ್ಣಜಿ ಬಹಳ ಜನ ಇದ್ದೀರಿ. Thank you ಗುರುಗಳೇ, thank you so much ನಿಮ್ಮ ಪ್ರೀತಿಗೆ. ಇಲ್ಲ ಇಲ್ಲ ಇಲ್ಲ, ಯಾಕಂತಂದ್ರೆ ಒಂದ್ ಎರಡು ನುಡಿಗಳು ಅಲ್ಲಿ ತನಕ ಮಾತಾಡೋಲ್ಲ ಗೊತ್ತಿಲ್ಲ ಇಲ್ಲಿ ತನಕ ಅವರು. ಸೊ ಹಾಗಾಗಿ ಮಾತಾಡಿಲ್ಲ, ಹಾ ಅದಕ್ಕೆ ಹೇಳ್ತೀನಿ. ಯಾಕಂದ್ರೆ ನಿಮಗೆ ಸಾಕಷ್ಟು ಬೇರೆ ಬೇರೆ ಸಮಸ್ಯೆಗಳದಾವ. ನಮ್ಮ ಕಲಾವಿದರೊಳಗೆ ಎಂಟ್ರಿ ಆಗಿದ್ರೆ ನನಗೊಂದು ಬಹಳ ಖುಷಿ. ಸೊ ನೀವೆಲ್ಲ ಶಕ್ತಿ. ಸೊ ಹಾಗಾಗಿ ಹನುಮಂತಣ್ಣಜಿ ಅವ್ರಿಗೆ ಇಲ್ಲ ಇವತ್ತ. ಸೊ ಅವ್ರು ಇಲ್ಲಿ ಕೂಡ ಅವ್ರು ನೆನೆಸ್ತೀನಿ ನಾನು ವೇದಿಕೆ ಮೂಲಕ. Thank you.
ನೇತೃತ್ವದಾಗ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಸಿಗುತ್ತೆ. ನನ್ನ ಕಣ್ಣಾಗಿ ಯಾವತ್ತೂ ಕಣ್ಣೀರು ಬಂದಿರ್ಕಿಲ್ಲ. ಪರಶು ಮಾಳು ಹಾಡಿದ್ದನ ಅವು ಎಲ್ಲಿ ಕಣ್ಣೀರು ಬಂದು ಏನ್ ನನಗ ದೇವ್ರಿಗೆ ಅಷ್ಟೇ ಗೊತ್ತು. ಯಾಕಂದ್ರೆ ಕಣ್ಣೀರು ಸುರ್ಸ್ಯಾರ. ನಾವ ಎಲ್ಲಿ ಏನ್ ಹಿತನ ಮಾಡ್ರು ಬೇಕಾದವ್ರು ನಮ್ಮ ಸಂಬಂಧದಾಗ ಕಳವಳ ಏನಾದ್ರೂ ಕಣ್ಣೀರು ಬಂದಿರ್ಕಿಲ್ಲ. ನಮ್ಮ ಕಣ್ಣೀರು ನೀವು ಸುರ್ಸಿರಿ ಅಂದ್ರೆ ನೀವು ಹೆಂಗಿರ್ಬೇಕು ನೀವೇ ತಿಳ್ಕೋದು. ಇನ್ ನಂತರ ಇದು ಆಗ್ಬಾರ್ದು. ನಮ್ಮ ಕಣ್ಣೀರು ಯಾತ್ರ ಸಲುವಾಗಿ ಬಂದಾವು ನೀವೇ ಅರ್ಥ ಮಾಡ್ಕೋದು. ನಾವೇನ್ ನಿಮಗ್ ಭಾಳ ಹೇಳುದಿಲ್ಲ. ಯಾಕಂದ್ರ ನಮ್ಮದಾತು ಸದಾ ಆನಂದಾತು ಇಲ್ಲೇ ನಮ್ಮ ಜಿಲ್ಲೆದೊಳಗೆ ಹೆಸರು ಇರ್ಬೇಕ. ನಿಮ್ದು ಇಡೀ ರಾಜ್ಯದೊಳಗೆ ಐತಿ. ನಿಮ್ಗೆ ಇಡೀ ರಾಜ್ಯದೊಳಗ ಫ್ಯಾನ್ಸ್ ಅದಾರ. ನಮ್ಗೆ ಇಲ್ಲೇ ತಾಲೂಕದಾಗ ಅಷ್ಟೇ ನಾವು. ಅದಕ್ಕಾಗಿ ಎದ್ರ ಸಂಬಂಧ ನಾವು ತ್ರಾಸ ಮಾಡ್ಕೊಂಡು ಎದ್ರ ಸಂಬಂಧ ನಾವು ಕಣ್ಣೀರ್ ಸುರಿಸಿದ್ದು ತಿಳ್ಕೊಂಡ ನೀವು ಇನ್ ಹಿಂಗ ಆಗಬಾರ್ದಂಗ ಇಬ್ಬರು ತಾಕ ನಿಮ್ ತಾಕ ಐತಿ. ಆ ಜವಾಬ್ದಾರಿ ನೀವು ತಗೊಂಡ ಕಾರ್ಯಕ್ರಮ ಮಾಡ್ಕೋತ ಹೋಗೋದು.
ಎಸ್ ಗುರುಗಳೇ, ನಿಜವಾಗ್ಲೂ ಹೃದಯ ಭಾವಸ್ಪರ್ಶಿಯಾದಂತ ಮಾತುಗಳು. ಇಲ್ಲಿ ಮಾತನಾಡುವುದು ಸಾಧನೆಯಲ್ಲ, ನಿಮ್ಮ ಸಾಧನೆಯೇ ಮಾತನಾಡಬೇಕೆಂಬ ತತ್ವಕ್ಕೆ ಬದ್ಧರಾದಂತರು ನಮ್ಮೆಲ್ಲ ಕಲಾ ಬಳಗದರು. ಓಕೆ, ಈಗ ಒಂದು ಗೀತೆ, ಅದೇ ಕುಚುಕು ಕುಚುಕು ಅನ್ನುವಂತ ಅದ್ಭುತವಾದಂತ ಗೀತೆಯನ್ನ ಇವರು ಕೂಡ ನಮ್ಮ ಮಾಳು ಅಣ್ಣ, ನಮ್ಮ ಪರಸು ಅಣ್ಣ ಜೊತೆಗೆ ನಮ್ಮ ಬಾಳು ಅಣ್ಣ ಎಲ್ಲರೂ ಕೂಡ್ಕೊಂಡು ಜೊತೆಯಾಗಿ ಈ ಹಾಡನ್ನ ಎಂಜಾಯ್ ಮಾಡ್ಬೇಕು. ರೆಡಿ?
ನೇತೃತ್ವದಾಗ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಸೇರಿದ್ದ. ನನ್ನ ಕಣ್ಣಾಗಿ ಯಾವತ್ತೂ ಕಣ್ಣೀರು ಬಂದಿರ್ಕಿಲ್ಲ. ಪರಶು ಮಾಳು ಹಾಡಿದ್ದನ್ನ ಅವು ಎಲ್ಲಿ ಕಣ್ಣೀರು ಬಂದು ಏನ್ ನನಗ ದೇವ್ರಿಗೆ ಅಷ್ಟೇ ಗೊತ್ತು. ಯಾಕಂದ್ರೆ ಕಣ್ಣೀರು ಸುರ್ಸ್ಯಾರ. ನಾವ ಎಲ್ಲಿ ಏನ್ ಹಿತನ ಮಾಡ್ರು ಬೇಕಾದವ್ರು ನಮ್ಮ ಸಂಬಂಧದಾಗ ಕಳವಳ ಏನಾದ್ರೂ ಕಣ್ಣೀರು ಬಂದಿರ್ಕಿಲ್ಲ. ನಮ್ಮ ಕಣ್ಣೀರು ನೀವು ಸುರ್ಸಿರಿ ಅಂದ್ರೆ ನೀವು ಹೆಂಗಿರ್ಬೇಕು ನೀವೇ ತಿಳ್ಕೋದು. ಇನ್ ನಂತರ ಇದು ಆಗ್ಬಾರ್ದು. ನಮ್ಮ ಕಣ್ಣೀರು ಯಾತ್ರ ಸಲುವಾಗಿ ಬಂದಾವು ನೀವೇ ಅರ್ಥ ಮಾಡ್ಕೋದು. ನಾವೇನ್ ನಿಮಗ್ ಭಾಳ ಹೇಳುದಿಲ್ಲ. ಯಾಕಂದ್ರ ನಮ್ಮದಾತು ಸದಾನಂದ ಆತು ಇಲ್ಲೇ ನಮ್ಮ ಜಿಲ್ಲೆದೊಳಗೆ ಹೆಸರು ಇರ್ಬೇಕ. ನಿಮ್ದು ಇಡೀ ರಾಜ್ಯದೊಳಗೆ ಐತಿ. ನಿಮ್ಗೆ ಇಡೀ ರಾಜ್ಯದೊಳಗ ಫ್ಯಾನ್ಸ್ ಅದಾರ. ನಮ್ಗೆ ಇಲ್ಲೇ ತಾಲೂಕದಾಗ ಅಷ್ಟೇ ನಾವು. ಅದಕ್ಕಾಗಿ ಎದ್ರ ಸಂಬಂಧ ನಾವು ತ್ರಾಸ ಮಾಡ್ಕೊಂಡು ಎದ್ರ ಸಂಬಂಧ ನಾವು ಕಣ್ಣೀರ್ ಸುರಿಸಿದ್ದು ತಿಳ್ಕೊಂಡ ನೀವು ಇನ್ ಹಿಂಗ ಆಗಬಾರ್ದಂಗ ಇಬ್ಬರು ತಕ ನಿಮ್ ತಕ ಐತಿ. ಆ ಜವಾಬ್ದಾರಿ ನೀವು ತಗೊಂಡ ಕಾರ್ಯಕ್ರಮ ಮಾಡ್ಕೋತ ಹೋಗೋದು.
ಎಸ್ ಗುರುಗಳೇ, ನಿಜವಾಗ್ಲೂ ಹೃದಯ ಭಾವಸ್ಪರ್ಶಿಯಾದಂತ ಮಾತುಗಳು. ಇಲ್ಲಿ ಮಾತನಾಡುವುದು ಸಾಧನೆಯಲ್ಲ, ನಿಮ್ಮ ಸಾಧನೆಯೇ ಮಾತನಾಡಬೇಕೆಂಬ ತತ್ವಕ್ಕೆ ಬದ್ಧರಾದಂತರು ನಮ್ಮೆಲ್ಲ ಕಲಾ ಬಳಗದರು. ಓಕೆ, ಈಗ ಒಂದು ಗೀತೆ, ಅದೇ ಕುಚುಕು ಕುಚುಕು ಅನ್ನುವಂತ ಅದ್ಭುತವಾದಂತ ಗೀತೆಯನ್ನ ಇವರು ಕೂಡ ನಮ್ಮ ಮಾಳು ಅಣ್ಣ, ನಮ್ಮ ಪರಸು ಅಣ್ಣ ಜೊತೆಗೆ ನಮ್ಮ ಬಾಳು ಅಣ್ಣ ಎಲ್ಲರೂ ಕೂಡ್ಕೊಂಡು ಜೊತೆಯಾಗಿ ಈ ಹಾಡನ್ನ ಎಂಜಾಯ್ ಮಾಡ್ಬೇಕು. ರೆಡಿ?